ಮಲ್ಲಮ್ಮ ಬಗ್ಗೆ ಬರ್ತಿರೋ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಮಲ್ಲಮ್ಮ ಮಧ್ಯರಾತ್ರಿ ಏಕಾಏಕಿ ನಿಲ್ಲವಾಗಿದ್ದಾರೆ. ಹಾಗಾದ್ರೆ ಏನಾಗಿದೆ ಇವ್ರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮಲ್ಲಮ್ಮ ಅವರು ಈಗ ಬಿಗ್ ಬಾಸ್ನೊಳಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಿದ್ರು. ಮತ್ತು 59 ವರ್ಷದಲ್ಲೂ ಕೂಡ ಅವರು 20 ವರ್ಷದ ಹುಡುಗಿಯ ರೀತಿಯಲ್ಲಿ ನಿಜವಾಗಿ ಆಟ ಆಡ್ತಾರೆ, ತುಂಬಾ ಖುಷಿಯಾಗಿದ್ದರು. ಇದೇ ಸಂದರ್ಭದಲ್ಲಿ ಬಿಗ್ ಬಾಸಿಂದ ಒಂದು ವಾಯ್ಸ್ ಕೂಡ ಬಂದಿದೆ. ಅದೇನಪ್ಪ ಅಂತಂದರೆ, ಈ ಕೂಡಲೇ ಬಿಗ್ ಬಾಸ್ನಲ್ಲಿ ಇರುವಂಥ ಮಲ್ಲಮ್ಮ ಅವರು ಕೂಡಲೇ ಮನೆಯಿಂದ ಹೊರಗೆ ಬರಬೇಕಾಗಿದೆ. ಅಷ್ಟೇ ಅಲ್ಲದೆ ಮನೆಗೆ ನಿಮ್ಮ ಅವಶ್ಯಕತೆ ತುಂಬಾ ಇದೆ. ಬಿಗ್ ಬಾಸ್ ಮನೆಗಿಂತ ನಿಮ್ಮ ಸ್ವಂತ ಮನೆಗೆ ನಿಮಗೆ ತುಂಬ ಅವಶ್ಯಕತೆ ಇದೆ. ಹಾಗಾಗಿ ನಿಮ್ಮ ಕುಟುಂಬ ಜೊತೆ ಸೇರಲು ನೀವು ವಾಪಸ್ ಈಗ ಬರಲೇಬೇಕಾಗಿದೆ ಅಂತೇಳಿ 11:30 ಸುಮಾರಿನಲ್ಲಿ ಬಿಗ್ ಬಾಸ್ನ ಡೋರ್ ಓಪನ್ ಆಗುತ್ತೆ. ಮಲ್ಲಮ್ಮ ಅವ್ರಿಗೆ ಆಗಿರ್ಬೋದು, ಆ ಬಿಗ್ ಬಾಸ್ ತಂಡಕ್ಕೆ ಆಗಿರ್ಬೋದು, ಏನು ನಡೀತಿದೆ ಅನ್ನೋದು ಕೂಡ ಅರ್ಥ ಆಗೋದಿಲ್ಲ. ಆದರೆ ಕೂಡಲೇ ಬಿಗ್ ಬಾಸ್ಗಿಂತ ಹೊರಗೆ ಬರಬೇಕು ಅಂತ ಮಲ್ಲಮ್ಮ ಅವರಿಗೆ ಹೇಳ್ತಾರೆ. ಆದರೆ ನಿಮ್ಮ ಅವಶ್ಯಕತೆ ತುಂಬಾ ಇದೆ, ಬಟ್ ಆಟ ತುಂಬಾ ಚೆನ್ನಾಗಿ ಆಡ್ತಿದ್ದೀರಾ. ಬಿಗ್ ಬಾಸ್ ಇತಿಹಾಸದಲ್ಲಿ ಇದೆ ಮೊಟ್ಟ ಮೊದಲ ಬಾರಿಗೆ ಆಟದಲ್ಲಿ ಇದ್ದಾಗಲೇ ಸಹ ಮನೆಗೆ ಅವಶ್ಯಕತೆ ಬಿದ್ದಿದ್ದರಿಂದ ನಿಮ್ಮನ್ನು ಹೊರ ಕಳಿಸಲಾಗ್ತದೆ ಅಂತ ಹೇಳಿ ಮಲ್ಲಮ್ಮ ಅವರು ತುಂಬಾ ಕಣ್ಣೀರಿಡುತ್ತಲೇ ಮನೇಲಿ ಏನೋ ದೊಡ್ಡ ಸಮಸ್ಯೆ ಆಗಿದೆ ಅಂತ ಹೇಳಿ ಹೊರಡ್ತಾರೆ. ಆದರೆ ಗಿಲ್ಲಿ, ಧ್ರುವ ಕಣ್ಣೀರು ಹಾಕುತ್ತಾ ಧೈರ್ಯವನ್ನು.